ಸ್ನೇಹಿತರೆ, ಇವತ್ತು ನಾನು ಈ ಕೊರಟಗೆರೆ ಭಾಗದಲ್ಲಿರುವಂಥ kyamenahalli ಜಾತ್ರೆ ನಡೀತಾ ಇದೆ. ಈ kyamenahalli ಜಾತ್ರೆ ಹತ್ರ ವಿಶೇಷವಾದ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಕಮನೀಯ ಕ್ಷೇತ್ರ ಅಂತೇಳಿ ಆ ಕ್ಷೇತ್ರದ ಹತ್ರ ಬಂದಿದ್ದೀನಿ. ಈ ಬಾರಿ ದನಗಳ ಜಾತ್ರೆ ನಡೆಯುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸವಿರವಾದ ಮಾಹಿತಿ ಮತ್ತು ಹಾಗೆ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ಹೇಗಿದೆ, ಇದ್ರ ವಿಶೇಷತೆ ಏನು ಹಾಗೆ ತಿಳ್ಕೊಂಡು ಮುಂದೆ ಹೋಗೋಣ. ಮುಂದೆ ದನಗಳು ತೋರಿಸ್ತೀನಿ, ಹಾಗೆ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದೇವಸ್ಥಾನ ಒಳಗಡೆ ಎಂಟ್ರಿ ಆಗೋಣ ಬನ್ನಿ. ಬೋರ್ಡನ್ನು ತೋರಿಸ್ತೀನಿ, ಹಾಗೆ ನೋಡಿ ಓದ್ಕೊಳ್ಳಿ. ಈ ಕ್ಷೇತ್ರಕ್ಕೆ ಬಂದಿದ್ದೀನಿ ನಾನು ಇವತ್ತು. ಈ ಭಾಗದಲ್ಲಿ ಜಾತ್ರೆ ನಡೆಯುತ್ತೆ. ಯಾವ ಥರ ಜಾತ್ರೆ ನಡೀತೆ ಅಂದರೆ ದನಗಳ ಜಾತ್ರೆ ನಡೆಯುತ್ತೆ. ಈ ಭಾಗದ ವಿಶೇಷತೆ ನಮ್ಮ ಕೊರಟಗೆರೆ ಸುತ್ತಮುತ್ತಲಿನ ಒಂದು ಭಾಗದಲ್ಲಿ ನಡೆಯುವಂಥ ಜಾತ್ರೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಹಾಗೆ ತೋರಿಸ್ತೀನಿ ಬನ್ನಿ. ಐನೂರ ಹತ್ರ ವಿಚಾರಿಸ್ಕೊಂಡು ಹಾಗೆ ಒಂದು ಮಾತು ಒಂದೆರಡು ಮಾತು ತಿಳ್ಕೊಂಡು ಅವ್ರ ಹತ್ರ ಹಾಗೆ ಹೋಗೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ತಿಳಿಸಿದ್ರೆ ನಮಗೆ.
ನನ್ನ ಹೆಸರು ರಾಮಾಚಾರ್ ಅಂತ.
ರಾಮಾಚಾರ ಅಂತೇಳಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲೊಂದು ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ಬಗ್ಗೆ ವಿಶೇಷತೆ ಹೇಗಿದೆ ಮತ್ತು ಈ ಭಾಗದಲ್ಲಿ ಇದೊಂದೇ ಜಾತ್ರೆ ನಡೆಯುತ್ತಾ, ಇನ್ನು ಬೇರೆ ಯಾವ್ದಾದ್ರು ಜಾತ್ರೆಗಳಿದ್ದಾವ?
ಇದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ kyamenahalli ಗ್ರಾಮ ಅಂತ ಪುರಾಣ ಪ್ರಸಿದ್ಧವಾದಂತಹ ಕ್ಷೇತ್ರ. ಪುರಾಣದಲ್ಲಿ ಕಮನೀಯ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಆ ಕಥೆ ಏನಪ್ಪಾ ಅಂತಂತಂದ್ರೆ, ಮಹಾರುದ್ರದೇವನ ಕುರಿತು ಪಾರ್ವತಿ ಅಮ್ಮನವರು ಮೂರು ಪ್ರಶ್ನೆ ಮಾಡ್ತಾರೆ. ಕ್ಷೇತ್ರಕ್ಕೆ ಉಪಕ್ಷೇತ್ರವಾಗಿರ್ಬೇಕು ಮತ್ತು ಮೂರು ನದಿಗಳ ಸಂಗಮ ಆಗಿರ್ಬೇಕು ಮತ್ತು ವಾಯುದೇವರ ಕ್ಷೇತ್ರ ಆಗಿರ್ಬೇಕು ಅಂತ ಕ್ಷೇತ್ರ ಇಲ್ಲಿದೆ ಅಂತ ಪಾರ್ವತಿ ಅಮ್ಮನವರು ಮಹಾರುದ್ರದೇವನ ಕುರಿತು ಪ್ರಶ್ನೆ ಮಾಡಿದಾಗ ಆಗ ಮಹಾರುದ್ರದೇವರು ಈ ಕ್ಷೇತ್ರ ಮಹಾತ್ಮೆ ಹೇಳ್ತಾರೆ. ದೇವರಾಯನ ದುರ್ಗದ ಮೇಲಿನ ಬೆಟ್ಟ ಅದು ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹದೇವರು ಮೇಲ್ಗಡೆ ಇರ್ತಕ್ಕಂಥದ್ದು, ಕೆಳಗಡೆ ಇರ್ತಕ್ಕಂತಹ ಭೋಗ ನರಸಿಂಹದೇವರದ್ದು ದೂರ್ವಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿದ ಭೋಗ ನರಸಿಂಹದೇವರು.
ಹೌದು,
ಅದು ಕರಿಗಿರಿ ಕ್ಷೇತ್ರ ಅಂತ ಸಂಸ್ಕೃತದಲ್ಲಿ ನಮ್ಮ ನಾಡ ಭಾಷೆಯಲ್ಲಿ ದೇವರಾಯನ ದುರ್ಗ ಅಂತ ಪ್ರಸಿದ್ಧವಾಗಿದೆ. ಆ ಕರಿಗಿರಿ ಕ್ಷೇತ್ರಕ್ಕೆ ಇದು ಉಪಕ್ಷೇತ್ರ ಕಮನೀಯ ಕ್ಷೇತ್ರ ಅಂತ. ಕಮನೀಯ ಮಿತಿ ಖ್ಯಾತಂ ತೀರ್ಥಂ ಕ್ಷೇತ್ರಂ ಚ ಪೂಜಿತಂ ಕಂಭ್ರಮ ನೇತೆ ಜ್ಞಾನಾತ್ ಕಮನೀಯಂ ತದುಚ್ಯತೆ ಅಂತ ಕಮನೀಯ ಕ್ಷೇತ್ರ ಅಂತ ಮಹಾರುದ್ರ ದೇವರು ಪುರಾಣದಲ್ಲಿ ಕರೆದಿದ್ದಾರೆ. ನಮ್ಮ ನಾಡ ಭಾಷೆಯಲ್ಲಿ kyamenahalli ಅಂತ ಪ್ರಸಿದ್ಧವಾಗಿದೆ. ಅಲ್ಲಿ ಜಯ ಮಂಗಳ ಎರಡು ನದಿ ಉದ್ಭವ ಆಗಿದೆ ದೇವರಾಯನ ದುರ್ಗದಲ್ಲಿ. ಇಲ್ಲಿ ಪೂರ್ವ ದಿಕ್ಕಲ್ಲಿ ಗರುಡಾಚಲ ಅಂತ ಬರುತ್ತೆ. ಮೂರು ನದಿ ಸಂಗಮ ಆಗುತ್ತೆ. ಹೇಗೆ ಗಂಗಾ ಯಮುನಾ ಸರಸ್ವತಿ ಒಂದು ಸಂಗಮ ಕ್ಷೇತ್ರ ಆದ್ರಿಂದ ಅದೊಂದು ತೀರ್ಥಕ್ಷೇತ್ರ ಅಂತ ಕರೆಸ್ಕೊಳ್ಪಡುತ್ತೋ, ಅದೇ ರೀತಿ ಒಂದು ಸಂಗಮ ಕ್ಷೇತ್ರ ಆದ್ರಿಂದ ಇದೊಂದು ತೀರ್ಥಕ್ಷೇತ್ರ ಅನ್ಸ್ಕೊಂಡಿದೆ. ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ಮೂರು ಅವತಾರ ಇದೆ. ವಾಯುದೇವಶ್ಚ ತತ್ರಾಸ್ಥೆ ಮೂರ್ತಿಮಾಂ ದೇವತೋತ್ತಮಃ ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತಃ ಅವತಾರ ತ್ರಯೋಪೇತಃ ಗದಾಭಯಕರನ್ವಿತಃ ಸನ್ಮುಖೋ ಶಂಖಚಕ್ರಾಭ್ಯಾಂ ಸಹಿತೋ ದೈವತೋತ್ತಮಃ ಅಂತ ಮಹರುದ್ರ ದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಬಾಲ ಇದೆ, ಪಾದದ ಕೆಳಗೆ ಅಕ್ಷಕುಮಾರನ ಸಂಹಾರ ಮಾಡ್ತಾ ಇದ್ದ ರಾವಣನ ಮಗ. ಮೊದಲೇ ಬಾರಿ ಹನುಮಂತ ದೇವರ ಲಂಕೆಗೆ ಹೋದಾಗ ಸೀತಾದೇವಿ ದರ್ಶನ ಮಾಡಿ ಬರಬೇಕಾದ್ರೆ ರಾವಣನ ಮಗ ಅಕ್ಷಕುಮಾರ ಯುದ್ಧಕ್ಕೆ ಬರ್ತಾನೆ, ಅವನ ಸಂಹಾರ ಮಾಡಿ ಬರ್ತಕ್ಕಂತಹ ಚಿತ್ರ ಇದೆ. ಇದು ಹನುಮಂತ ದೇವರ ಅವತಾರ. ಮತ್ತು ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಗದೆ ಇದೆ. ಇದು ಕ್ಷತ್ರಿಯರ ಧರ್ಮ. ಭೀಮಸೇನ್ ದೇವರಂತೀವಲ್ಲ, ಭೀಮಸೇನ್ ದೇವರ ಅವತಾರ. ಎಲ್ಲ ಕಡೆ ಹನುಮಂತ ದೇವರು ಅಂತಂತಂದ್ರೆ ದಕ್ಷಿಣಕ್ಕೆ ದೇಹ ಇತ್ತು, ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ. ಹೇಗೆ ಮಧ್ವಾಚಾರ್ಯರು ವೇದವ್ಯಾಸ ದೇವರು ಮುಂದೆ ಎದುರು ಬದುರಾಗಿ ಪಾಠ ಕೂಡ್ತಿರ್ತಾರೋ ಅದೇ ರೀತಿಯಾಗಿ ಎದುರುಮುಖರಾಗಿ ಅಭಯಹಸ್ತರಾಗಿ ಮಧ್ವರೂಪಿಯಾಗಿ ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಕರಿಗಿರಿ ಕ್ಷೇತ್ರದ ಯೋಗಾನರಸಿಂಹರಿಗೆ ಸನ್ಮುಖಾಸರಾಗಿ ಮಧ್ವರೂಪಿಯಾಗಿ ಸಂಭಾಷಣೆ ಮಾಡ್ತಾ ಇದ್ದಾರೆ. ಇದು ಮಧ್ವಾವತಾರ. ಹನುಮ, ಭೀಮ, ಮಧ್ವ ಮೂರು ಅವತಾರದಿಂದ ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ನೆಲೆಸಿದ್ದಾರೆ. ಇಷ್ಟು ಇದ್ಮೇಲೆ ವಾಲಿ ಹಾಕಿರಬಾರ್ದು, ಸುಗ್ರೀವ ಹಾಕಿರಬಾರ್ದು, ಅವರು ಕೂಡ ಬಾಲ, ಮೀಸೆ, ಕಣ್ಣು ಸಂಶಯ ಬರುತ್ತೆ. ಅದರಿಂದ ಅಲ್ಲಿ ಕೆಳಗಡೆ ಕೋತಿ ರೂಪದಲ್ಲಿ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಕಲಿಯುಗದಲ್ಲಿ ಜನಸಾಮಾನ್ಯರು ಕೋತಿ ನೋಡಿದ ತಕ್ಷಣ ಹನುಮಂತ, ಮಾರುತಿ, ಮುಖ್ಯಪ್ರಾಣ, ಆಂಜನೇಯ ಅಂತ ಕರೆಯೋದುಂಟು. ಆದ್ರಿಂದ ಇವರು ವಾಲಿ ಸುಗ್ರೀವಾದಿಗಳಲ್ಲ, ಹನುಮಂತ ದೇವರೇ ಅನ್ಲಿಕ್ಕೆ ಅಲ್ಲಿ ಕೆಳಗಡೆ ಮತ್ತೊಂದು ರೂಪದಲ್ಲಿ ತೋರಿಸಿದ್ದಾರೆ. ಇನ್ನು ಶಂಕು ಚಕ್ರ, ಇದು ಭಗವಂತನ ಮಾತ್ರ ಇರತಕ್ಕಂಥದ್ದು. ಇವರು ವಿಷ್ಣು ಭಕ್ತರು. ಉಲ್ಟಾ ಇದೆ ನೋಡಿ, ಬಲಕ್ಕೆ ಶಂಖ ಇದೆ, ಎಡಕ್ಕೆ ಚಕ್ರ ಇದೆ.
ಹೌದು, ಚಕ್ರ ಇದು.
ಇದು ಸೂರ್ಯ ಚಂದ್ರರು ಅಂತ, ಇದು ಕ್ಷೇತ್ರ ಪಾಲಕರು ಅಂತ ದೇವಸ್ಥಾನದ ಹೊರಗಡೆ ಮೂಡಿಸ್ತಾರೆ, ಇಲ್ಲಿ ಶಿಲೆಯಲ್ಲೇ ಮೂಡಿಸಿದ್ದಾರೆ. ಸುಮಾರು 5000 ವರ್ಷದ ಹಿಂದಿನ ಪ್ರತಿಮಾ. ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತ ಅಂತ ಮಹಾರುದ್ರದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಅಂದ್ರೆ 28ನೆಯ ದ್ವಾಪರುಗದ ಅಂತ್ಯದಲ್ಲಿ ಪರೀಕ್ಷಿತನ ಮಗನಾದ ಜನಮೇಜರಾಜರಿಂದ ಪೂಜಿಸಲ್ಪಟ್ಟ ಪ್ರತಿಷ್ಠಾಪಿಸಲ್ಪಟ್ಟ ವಿಗ್ರಹ ಅಂತ. ಆದ್ರಿಂದ 5000 ವರ್ಷದ ಹಿಂದಿನ ಪ್ರತಿಮಾ. ಆದರೆ ಮಧ್ವಾಚಾರ ಬಂದು ಕೇವಲ ಇನ್ನೂ 800 ವರ್ಷ ಆಗಿದೆ. ಇದು 5000 ವರ್ಷದ ಹಿಂದಿನ ಪ್ರತಿಮಾ ಅಂತೀರಾ, ಆದರೆ ಮಧ್ವಾಚಾರ್ಯರು ಕೂಡ ಇದೆ ಅಂತ ಹೇಳ್ತೀರಾ ಅಂತ ಮತ್ತೆ ಜನಸಾಮಾನ್ಯರಲ್ಲಿ ಪ್ರಶ್ನೆ ಬರ್ತದೆ. ಆದರೆ ನಮ್ಮ ಅಪೌರುಷವಾದ ವೇದದಲ್ಲಿ, ಋಗ್ವೇದದಲ್ಲಿ ಬಳಿತಾ ಸೂಕ್ತ, ಪವಮಾನ ಸೂಕ್ತ ಅಂತ ಬರ್ತದೆ. ಪುರಾಣಗಳಲ್ಲಿ ಬ್ರಹ್ಮಾಂಡ ಪುರಾಣ, ವಾಯು ಪುರಾಣ, ಸ್ಕಂದ ಪುರಾಣ, ಗರುಡ ಪುರಾಣದಲ್ಲಿ ಮುಂದೆ ವಾಯುದೇವರು ಹನುಮಂತ ದೇವರಾಗಿ ತ್ರೇತಾಯುಗದಲ್ಲಿ ರಾಮದೇವರ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ದ್ವಾಪರಯುಗದಲ್ಲಿ ಭೀಮಸೇನ ದೇವರಾಗಿ ಶ್ರೀಕೃಷ್ಣನ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಶ್ರೀ ವೇದವ್ಯಾಸರ ಸೇವೆ ಮಾಡ್ತಾರಂತ ಪ್ರಮಾಣ ಇದೆ, ಉಲ್ಲೇಖ ಇದೆ. ಆ ಪ್ರಮಾಣದಂತೆ ಜನಮೇಜರಾಜರ ಅಪ್ರೋಕ್ಷ ಜ್ಞಾನಿಗಳಾದ್ರಿಂದ ಈ ಕ್ಷೇತ್ರಕ್ಕೆ ಬಂದಾಗ ಅವರಿಗೆ ಹಾಗೇನಿಲ್ಲ, ವಾಯುದೇವರೊಂದು ಮೂರು ಅವತಾರ ಇಲ್ಲಿ ಕಂಡು 5000 ವರ್ಷದ ಹಿಂದೆ ಇಲ್ಲಿ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಅದರಿಂದ 5000 ವರ್ಷದ ಹಿಂದಿನ ಪ್ರತಿಮಾ. ಹಾಗೆ ಇಲ್ಲಿ ವಿಶೇಷ ಅಂತಂದ್ರೆ ಪ್ರತಿ ವರ್ಷವೂ ಕೂಡ ಮಾಘ ಮಾಸದ ರಥಸಪ್ತಮಿ ಎಂದು ಇಲ್ಲಿ ಬ್ರಹ್ಮರಥೋತ್ಸವ ಆಗ್ತದೆ. ಅದೇ ರೀತಿಯಾಗಿ ಸಂಕ್ರಾಂತಿ ಆಸುಪಾಸಿನಲ್ಲಿ ದನಗಳ ಜಾತ್ರೆ ಕೂಡ ವಿಶೇಷವಾಗಿ kyamenahalli ದನಗಳ ಜಾತ್ರೆ ಎಂದೇ ಪ್ರಸಿದ್ಧವಾದತಕ್ಕಂತಹ ಒಂದು ಜಾತ್ರೆ. ಅದೇ ರೀತಿಯಾಗಿ ಈ ವರ್ಷದ 2026ನೇ ಇಸ್ವಿಯ ಜನವರಿ 25 ಭಾನುವಾರದಂದು ಇಲ್ಲಿ ಬ್ರಹ್ಮರಥೋತ್ಸವ ಆಗ್ತದೆ ಈ ವರ್ಷದಲ್ಲಿ. ಅದರಿಂದ ಎಲ್ಲ ಭಕ್ತಾದಿಗಳು ಕೂಡ ವಿಶೇಷವಾಗಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಬಂದು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಪ್ರತಿನಿತ್ಯದ ಪೂಜೆಯು ಕೂಡ ಮಧ್ವ ಸಂಪ್ರದಾಯದ ತಂತ್ರಸಾಗ ರೀತ್ಯ ಆ ಭಗವಂತನಿಗೆ ಪ್ರತಿನಿತ್ಯದ ಪೂಜೆ ನಡೆಯುತ್ತದೆ. ಹಾಗೂ ಬ್ರಹ್ಮರಥೋತ್ಸವಾದಿಗಳು ವಿಶೇಷವಾಗಿ ಪಾಂಚರಾತ್ರಾಗಮದ ರೀತ್ಯ ಇಲ್ಲಿ ಪ್ರತಿ ವರ್ಷವೂ ಕೂಡ ನಡೀತಾ ಬಂದಿದೆ. ಅದೇ ರೀತಿಯಾಗಿ ಎಲ್ಲ ಕೂಡ ವಿಶೇಷವಾಗಿ ಶ್ರಾವಣ ಮಾಸ, ಕಾರ್ತಿಕ ಮಾಸ, ಅದೇ ನಿತ್ಯ ಹನುಮ ಜಯಂತಿ ಇತ್ಯಾದಿ ಅನೇಕ ಉತ್ಸವಗಳು ಕೂಡ ಇಲ್ಲಿ ವಿಶೇಷವಾಗಿ ಭಗವಂತನಲ್ಲಿ ಸನ್ನಿಧಿಯಲ್ಲಿ ನಡೆಯುತ್ತೆ. ಹಾಗೆ ಎಲ್ಲ ಭಕ್ತರು ಕೂಡ ನೋಡ್ತಕ್ಕಂತಹ, ಈ ಚಾನಲ್ ನೋಡ್ತಕ್ಕಂತಹ ಎಲ್ಲ ಭಕ್ತರು ಕೂಡ ವಿಶೇಷವಾಗಿ ಆ ಭಗವಂತ ಅನುಗ್ರಹ ಮಾಡಲಿ ಅಂತ ವಾಯು ಹನುಮ ಭೀಮ ಮಧ್ವಾಂತರ್ಗತ ಲಕ್ಷ್ಮೀ ನರಸಿಂಹನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ನೋಡಿ ಸ್ನೇಹಿತರೆ, 5000 ವರ್ಷಗಳ ಹಳೆಯ ಶಿಲಾನ್ಯಾಸ, ಆಗಿನ ಕಾಲದಲ್ಲಿ ಕೆತ್ತಿರುವಂಥ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಈಗಲೂ ನಮಗೆ ಈಗ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಅಂದರೆ ಈ ಪಾಲನೆ ಅನ್ನೋದು ತುಂಬ ಶ್ರೇಷ್ಠ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ ಹೇಗಿದೆ ಅಂತೇಳಿ. ಆ ದೇವ್ರ ಕೃಪೆಗೆ ನೀವು ಪಾತ್ರರಾಗಿ ಎಲ್ಲರೂ ಬನ್ನಿ, ದೇವರ ಕೃಪೆಗೆ ಪಾತ್ರರಾಗಂತ ಕೇಳ್ತಾ ನಿಮ್ಗೆ ಇದೇ ಥರನೇ ಕೆಲವೊಂದು ಜಾತ್ರೆಗಳು ಮತ್ತು ಸಂತೆಗಳು ಎಲ್ಲ ತೋರಿಸ್ತಾ ಇರ್ತೀನಿ, ಮತ್ತು ದೇವಸ್ಥಾನಗಳು ತೋರಿಸ್ತಾ ಇರ್ತೀನಿ. ಹಾಗೆ ನೋಡ್ಕೊಳ್ಳಿ ಸ್ವಾಮಿಗಳೇ, ಈ ಭಾಗದಲ್ಲಿ ನೆಲೆಸಿರೋದು ನಮಗೂ ಖುಷಿ ಆಗುತ್ತೆ. ಹಾಗೆ ಕೆಲವೊಂದು ದೇವಸ್ಥಾನಗಳು ನೋಡ್ಬೇಕಂದ್ರೆ ಮನೋ ರೋಮಾಂಚನ ಆಗುತ್ತೆ. ಆ ಥರದ ರೋಮಾಂಚನ ಇಲ್ಲ ಆಗುತ್ತೆ ನಮಗೆ. ತುಂಬ ಖುಷಿ ಆಯಿತು ಸ್ವಾಮಿಗಳೇ, ತುಂಬ ಧನ್ಯವಾದಗಳು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳ್ಬೇಕು. ರಾಜಗೋಪಾಲ್ ಸರ್, ರಾಜಗೋಪಾಲ್ ಸರ್. ಹಾಂ ಹಾಂ ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ. ತುಂಬ ಚೆನ್ನಾಗಿದೆ ಗುರುವೆ ದೇವಸ್ಥಾನ ಮಾತ್ರ. ಬಂದು ಎಲ್ಲರೂ ಆಶೀರ್ವಾದ ಪಡಿಬೋದು. ನೋಡಿ, ಇದು ರಾಮನ ದೇವಸ್ಥಾನ, ಸೀತಾ ಸಮೇತರಾಗಿ ಕೂತಿರುವಂಥ ದೇವಸ್ಥಾನ. ನೋಡಿ ವೆಂಕಟರಮಣ ಸ್ವಾಮಿ ತುಂಬ ಚೆನ್ನಾಗಿದೆ ಮಾತ್ರ ದೇವಸ್ಥಾನ ಮಾತ್ರ. ಸ್ವಾಮಿಗಳೇ ತುಂಬ ಧನ್ಯವಾದಗಳು, ಬರ್ತೀನಿ ಸ್ವಾಮಿ. ನೋಡಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ, ತುಂಬ ಖುಷಿಯಾಗುತ್ತೆ. ನನಗಂತೂ ತುಂಬ ಸಖತ್ತು ಇಷ್ಟ ಆಯಿತು.